ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಬಳಿ ಬರುವ ಸಂದೇಶವನ್ನು, ಸಲಹೆಯನ್ನು ನನ್ನ ಮಾರ್ಗದರ್ಶನವೆಂದು ತಿಳಿದು ನಿನ್ನ ಕೆಲಸವನ್ನು ಪ್ರಾರಂಭಿಸು. ನಿನಗೆ ಬೇಕಾದ ಮಾಹಿತಿ, ನಿನಗೆ ಬೇಕಾದ ಬೆಂಬಲ ನಿನಗೆ ಸಿಗುತ್ತದೆ. ನಿನ್ನ ಯೋಜನೆಗಳನ್ನು ನಾನು ಯಶಸ್ಸಾಗಿ ಬದಲಾಯಿಸುತ್ತೇನೆ. ನಿನ್ನ ಶ್ರಮವನ್ನು ನೀನು ಮಾಡಿಕೊಂಡು ಬಾ. ಜನರಾಗಲಿ, ಮಕ್ಕಳಾಗಲಿ ಅವರ ಜೀವನವನ್ನು ತೀರ್ಮಾನಿಸುವ ಶಕ್ತಿಯನ್ನು ಹೊಂದಿರುವವರಾಗಿರುತ್ತಾರೆ. ಅವರಲ್ಲಿ ನಂಬಿಕೆಯನ್ನು ತೋರಿಸು. ಅವರ ಅನುಭವಗಳಿಂದಲೇ ಅವರು ಕಲಿಯುವ ಅವಕಾಶವನ್ನು ಅವರಿಗೆ ನೀಡು. ನಿನ್ನ ಮಕ್ಕಳ ಹೊಣೆ ನನ್ನದಾಗಿದೆ. ನಿನ್ನ ಕುಟುಂಬದ ಹೊಣೆ ನನ್ನದಾಗಿದೆ. ನೀನು ನೀಡಿದ ಪರೀಕ್ಷೆ ನಿನಗೆ ಒಳ್ಳೆಯ ಪರಿಣಾಮವನ್ನು ತರುತ್ತದೆ. ನಿನ್ನ ಕರ್ತವ್ಯವನ್ನು ಮಾಡು, ಪರಿಣಾಮವನ್ನು ನಾನು ನೋಡಿಕೊಳ್ಳುತ್ತೇನೆ. ನಿಜವಾದ ಪ್ರೀತಿಯನ್ನು ಗುರುತಿಸುವ ಅರಿವು ನಿನ್ನಲ್ಲಿರಲಿ. ನನ್ನ ಮಾತಿಗೆ ನಿನ್ನ ಗಮನವಿರಲಿ. ಶರಣಾಗು, ನೆಮ್ಮದಿಯಾಗಿರು, ನಿನಗೆ ನಿನ್ನ ಪ್ರೀತಿ ಸಿಗುತ್ತದೆ. ಕಷ್ಟದ ಸಮಯದಲ್ಲಿ ಕೈ ಹಿಡಿದ ವ್ಯಕ್ತಿಯನ್ನು ಮರೆಯಬೇಡ. ಕಷ್ಟದಲ್ಲಿರುವವರ ಕೈ ಹಿಡಿಯಲು ಯೋಚಿಸಬೇಡ. ನಿನ್ನಿಂದಾದಷ್ಟು ಮಾಡು. ನಿನ್ನಲ್ಲಿರುವ ಮಾನವೀಯತೆಯೇ ನಿನ್ನ ಸಮಸ್ಯೆಗಳ ಪರಿಹಾರವಾಗುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.